ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಒಪ್ಪಿ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಹೇಳ್ಬೇಕಂತ ಬಂದಿದ್ದೀನಿ ಅಂದರೆ, ಇವತ್ತು ನಾನು ಯಾವುದೇ ಥರ ವ್ಲಾಗ್ ಮಾಡ್ತಾಯಿಲ್ಲ. ಸೊ ಒಂದು ವಿಷಯ ನನಗೆ ತುಂಬಾ ಬೇಜಾರಾಗ್ತಿದೆ. ಸೊ ಎಲ್ಲರೂ ಅಷ್ಟೇ, ಸ್ಟಾರ್ಟಿಂಗು ನಾವಿನ್ನೂ ಇವಾಗ ಇವಾಗ ಬೆಳೀತಾಯಿದ್ದೀವಿ, ಹೊಸ ನ್ಯೂ ಚಾನಲ್ ಓಪನ್ ಮಾಡಿ ಸೊ ಬೆಳೀತಾ ಇದ್ದೀವಿ. ನೀವು ಎಲ್ಲ ನಮ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀವಿ. ಸೊ ಏನು ಗೊತ್ತಾ, ನಮ್ಮದು ವೀಡಿಯೋಸ್ ನಮ್ಮ ವೀಡಿಯೋಗಳಿಗೆ ಬರ್ತಾರೆ, ಕಮೆಂಟ್ ಮಾಡ್ತಾರೆ, ನಾವು ಸಪೋರ್ಟ್ ಮಾಡ್ತೀವಿ, ನೀವು ಸಪೋರ್ಟ್ ಮಾಡಿ ಅಂತ ಹೇಳ್ತಾರೆ. ನಾವು ಸರಿ ಆಯಿತು ಓಕೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ನಾವು ಬೆಳೆಯೋದಕ್ಕಾಗೋದು, ಅವರು ಬೆಳೆಯೋದಕ್ಕಾಗೋದು. ಸೊ ನಾವು ಆಯಿತು ಓಕೆ ಅಂಥೇಳಿ ನಾವು ಅವ್ರ ಚಾನಲ್ಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿ ಚಾನಲ್ಗಳನ್ನ ನೋಡಿ, ವೀಡಿಯೋಸ್ಗಳನ್ನ ನೋಡಿ, ಸಾರಿ, ಸಬ್ಸ್ಕ್ರೈಬ್ ಮಾಡ್ಕೋತೀವಿ. ಅವರು ಅಷ್ಟೇ ಫಸ್ಟೇ ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಸರಿ ಅಂದ್ಬಿಟ್ಟು ನಾವು ಸಬ್ಸ್ಕ್ರೈಬ್ ಮಾಡ್ಕೋತೀವಿ. ಓಕೆ ಆಯಿತು ಡನ್ನು ಮಾಡ್ಕೊಂಡ್ವಿ. ಅದಾಗಿ ಸ್ವಲ್ಪ ಹೊತ್ತಿಗೆ ಇಲ್ಲ, ಸ್ವಲ್ಪ ಸಂಜೆ ಹೊತ್ತಿಗೆ ಅಥವಾ ಬೆಳಗ್ಗೆ ಅಷ್ಟು ನೋಡೋಷ್ಟೊತ್ತಿಗೆ ಸಬ್ಸ್ಕ್ರೈಬ್ಗಳೇ ಕಮ್ಮಿ ಆಗಿರ್ತಾರೆ ಗಾಯ್ಸ್. ಯಾರು ಬಂದು ಕೇಳ್ಕೊಂಡಿರ್ತಾರೋ ಅವರೇ ಕಮ್ಮಿಯಾಗಿ ಹೋಗ್ಬಿಟ್ಟಿರ್ತಾರೆ. ಯಾಕೆ ಹಂಗೆ ಮಾಡ್ತೀರ ಅಂತ ಗೊತ್ತಿಲ್ಲ. ಸೊ ನಿಮಗೂ ಸಪೋರ್ಟ್ ಬೇಕು ಅಂದರೆ ನೀವು ಮಾಡಿರ್ತೀರ, ನಮಗೂ ಸಪೋರ್ಟ್ ಬಂದು ನಮಗೂ ಮಾಡಿರ್ತೀವಿ. ಸೊ ಮಾಡ್ಕೊಂಡು ಬಂದಮೇಲೆ ಯಾಕೆ ಈ ಥರ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ. ನನಗೆ ಈ ಥರ ಆಗ್ತಿದೆ ಅಂದ್ಕೊಂಡೆ, ಬಟ್ ತುಂಬ ಜನ ಹೊಸ ಹೊಸ ಯೂಟ್ಯೂಬರ್ಸ್ಗಳಿಗೆ ಇದೇ ಥರನೇ ಆಗ್ತಿದೆ, ನನಗೂ ಗೊತ್ತಿಲ್ಲ. ನನ್ನ ವ್ಯೂವರ್ಸ್ ಒಬ್ಬರು ಸೊ ಅವರು ವೀಡಿಯೋ ಮಾಡಾಕಿದ್ದಾರೆ ಹಿಂಗೆ ಆಗ್ತಿದೆ ಅಂತೇಳಿ. ನಿಜ ಬೇಜಾರಾಗ್ತಿದೆ. ಇಷ್ಟೊತ್ತಿಗೆ ನಂದು ಆಲ್ರೆಡಿ 200 ಹತ್ತತ್ರ ರೀಚ್ ಆಗ್ತಾಯಿತ್ತು ಸಬ್ಸ್ಕ್ರೈಬರ್ಸು. ಸೊ ಹಂಗಂಗೆ ಹಂಗಂಗೆ ಕಮ್ಮಿ ಆಗ್ತಿದೆ, ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ಒಂದೊಂದು ಸತಿ ಅನಿಸುತ್ತೆ ಸ್ಟಾಪ್ ಮಾಡಿಬಿಡ್ಲಾ ಬೇಡ youtube channel ಅಂತ. ಬಟ್ ಒಂದು ಸತಿ ಅನಿಸುತ್ತೆ ಇಲ್ಲ, ದೇವರಿದ್ದಾರೆ ಕಾಪಾಡೇ ಕಾಪಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ನನ್ನ ರಾಯರಿದ್ದಾರೆ ನನ್ನ ಜೊತೆ ಅನ್ನೋ ಒಂದು ನಂಬಿಕೆ ನನಗೆ ಯಾವಾಗಲೂ ಇದ್ದೇ ಇರುತ್ತೆ. ನನಗೂ ನಾನು ಸ್ಟಾರ್ಟಿಂಗ್ ಗೊತ್ತಾಗುತ್ತೆ ನಮಗೆ ಯಾರು ಅನ್ಸಬ್ಸ್ಕ್ರೈಬ್ ಆಗಿದ್ದಾರೆ, ಅನ್ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ನಾನು ಒಂದು ದಿವಸ ಸಿಟ್ಟು ಬಂದು ನಾನು ಅವ್ರ ಚಾನಲ್ಗೂ ನಾನು ಅನ್ಸಬ್ಸ್ಕ್ರೈಬ್ ಮಾಡಿಕೊಂಡೆ. ಅವರವರೇ ಬಂದು ಕೇಳ್ಕೊಂಡ್ರು, ಅವರವರೇ ಅನ್ಸಬ್ಸ್ಕ್ರೈಬ್ ಅಲ್ಲ, ನಾವೇನು ಮಾಡೋಕ್ಕಾಗುತ್ತೆ ಅಲ್ವಾ? ನಮಗೆ ಸಡನ್ ಕೋಪ ರಿಯಾಕ್ಟ್ ಮಾಡಿಬಿಡ್ಬೇಕು. ಸೊ ಆಮೇಲೆ ಅನ್ನಿಸ್ತು ಸಬ್ಸ್ಕ್ರೈಬ್ ಅನ್ಸಬ್ಸ್ಕ್ರೈಬ್ ಮಾಡಾದ್ಮೇಲೆ ಅವ್ರು ಮಾಡ್ತಾರೆ ಅಂತೇಳಿ ನಾವು ಹಾಗೆ ಮಾಡೋಕ್ಕಾಗುತ್ತಾ? ಬೇಡ, ಅವ್ರು ಹೆಂಗಾನ ಮಾಡ್ಕೊಳ್ಳಿ, ತಲೆ ಕೆಡ್ಸ್ಕೊಬಾರ್ದು. ನಮ್ಮ ಜೊತೇಲಿ ನಮ್ಮ ರಾಯರಿದ್ದಾರೆ, ನಂಬಿರೋ ಜನ ಇಲ್ಲದೇ ಇದ್ದರೂ ನಂಬಿರೋ ರಾಯರಿದ್ದಾರೆ, ದೇವರಿದ್ದಾರೆ, ದೇವರ ಆಶೀರ್ವಾದ ಸದಾ ನನ್ನ ಮೇಲಿದೆ ಅನ್ನೋದೇ ನನ್ನ ನಂಬಿಕೆ. ಅದಾದಮೇಲೆ ನಾನು ಅನ್ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡೆ. ಸೊ ಪ್ಲೀಸ್ ದಯವಿಟ್ಟು ಯಾರು ಈ ಥರ ಮಾಡಬೇಡಿ, ಜನಗಳನ್ನ ಬೆಳೆಸಿ, ಅವರಿಂದ ನಿಮ್ಗೊಂದು ಒಳ್ಳೆ ಏನೋ ಇನ್ಫಾರ್ಮೇಷನ್ಸ್ಗಳು ಸಿಗುತ್ತಾ. ಅದು ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋದು ಮಾಡ್ಕೊಳ್ಳೋದು, ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಲ್ವಾ.
ಅದು ಬಿಟ್ಟು ನೀವು ಬೆಳಿಬೇಕು ಅನ್ನೋಕ್ಕೋಸ್ಕರ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡು ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಮಾಡಿಕೊಂಡು ನಮ್ಮದು ಕಮ್ಮಿ ಆಗ್ತಿದೆ. ಅದು ನಂಗೆ ತುಂಬಾ ಬೇಜಾರಾಗ್ತಿದೆ. ಸೊ ಹೇಳಬೇಕಾಗಿತ್ತು ಇದೊಂದು ವೀಡಿಯೋ ಮಾಡಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಗೈಸ್. ಪ್ಲೀಸ್ ಯಾರು ಹಿಂಗೆಲ್ಲ ಮಾಡಬೇಡಿ, ಸಪೋರ್ಟ್ ಮಾಡಿ. ನಂಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ನನ್ನಲ್ಲಿದೆ. ಸೊ ಮಾಡೇ ಮಾಡ್ತೀರಾ, ನಮ್ಮ ಜನಗಳ ಮೇಲೆ ನಂಬಿಕೆ ಇದೆ, ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ಇದೆ. Thank you so much.